ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತು ಏನಪ್ಪ ಒಂದು ವಿಷಯ ಅಂತಂದ್ರೆ, ಒಂದು ನಾಟಿ ಕೋಳಿ ಮರಿಗೆ ಕಾವು ಕುಂದಿರ್ಸೋದು ಮತ್ತು ಯಾವ ಟೈಮ್ನಾಗ ಕುಂದಿರ್ಸ್ಬೇಕು ಮತ್ತು ಹೆಂಗೆ ಕುಂದಿರ್ಸ್ಬೇಕು, ಒಂದು ಮುಂಗಾರಿ ಮಳೆ ಪದ್ಧತಿ ಮುಂಗಾರಿ ಮಳೆ ಬರೋ ಟೈಮ್ನಾಗ ಒಂದು ಯಾವ ಪದ್ಧತಿ ಒಳಗೆ ಕುಂದಿರ್ಸ್ಬೇಕು ಅಂತೇಳಿ ಒಂದು ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ದಯವಿಟ್ಟು ಇದೊಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿರಿ, ಅಂದ್ರೆ ಪೂರ್ತಿಯಾಗಿ ನೋಡಿರಿ, ಎಲ್ಲಿ ಎಲ್ಲಿ ಓಡಿಸಿ ನೋಡಬೇಡ್ರಿ. ಕಡೆಗೆ ಏನಪ್ಪ ಅಂತಂದ್ರೆ, ಈಗ ಭಾಳ ದಿನದ ನಂತರ ಒಂದು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಒಂದು ವಿಡಿಯೋ ಮಾಡಕತ್ತೀನಿ. ಕೆಲವೊಬ್ರು ನಮ್ಮ ಸಬ್ಸ್ಕ್ರೈಬರ್ಗಳೆಲ್ಲ ಭಾಳ ಬೇಜಾರಾಗಿದ್ದಾರೆ. ಯಾಕಂದ್ರೆ ಮೊದಲಿಗೆ ನಾನು ನಾಟಿ ಕೋಳಿ ಸ್ಟಾರ್ಟ್ ಮಾಡಿದ್ದೆ ಒಂದು ಯೂಟ್ಯೂಬ್ ಚಾನಲ್. ಈಗೇನಪ್ಪ ಅಂತಂದ್ರೆ ನಾಟಿ ಕೋಳಿ ಬಗ್ಗೆ ಒಂದು ಯಾವುದೋ ಒಂದು ಸರಿಯಾದ ಒಂದು ವಿಡಿಯೋ ಹಾಕತ್ತಿಲ್ಲ, ಭಾಳ ದಿವಸ ಆಗಿತ್ತು. ಅದಕ್ಕೆ ಈಗ ಒಂದು ವಿಡಿಯೋ ಹಾಕಾಕತ್ತೀನಿ. ಭಾಳ ದಿನದ ನಂತರ ಸುಮಾರು ಬೇಜಾರಾಗ್ಬಿಟ್ಟಿದ್ರೆ, ನಮ್ಮದು ನಾಟಿ ಕೋಳಿ ಬಗ್ಗೆ ಒಂದು ಮಾಹಿತಿನೂ ತಿಳಿಸ್ರಿ ಮತ್ತು ಭಾಳ ದಿನ ಆದಮೇಲೆ ಒಂದು ವಿಡಿಯೋನೂ ಮಾಡತ್ತಿಲ್ಲ ಅಂತೇಳಿ ಬೇಜಾರಾಗಿದ್ರು. ಆ ಕಾರಣಕ್ಕೆ ಒಂದು ಭಾಳ ದಿನ ನಂತರ ಒಂದು ವಿಡಿಯೋ ಮಾಡಾಕತ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ. ನಮ್ಮ ಒಂದು ನಾಟಿ ಕೋಳಿ ಸಾಕಾಣಿಕೆ ಮಾಡುವಂಥ ಸಬ್ಸ್ಕ್ರೈಬರ್ಗಳು ಯಾರಿದ್ದಾರೆ, ಬೇಜಾರು ಮಾಡ್ಕೊಬೇಡ್ರಿ. ಯಾಕಂತಂದ್ರೆ ನಾನು ಸುಮಾರು ದಿನ ಆಗಿತ್ತು ಒಂದು ಬೇಜಾರೊಳಗಿದ್ದೆ. ಯಾಕಂತಂದ್ರೆ ಈ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಾಗ ಸ್ವಲ್ಪ ಬೇಜಾರಿದೆ. ಯಾಕಂತಂದ್ರೆ ಅದಕ್ಕೆ ಈ ಬ್ಯಾಸಿಗೆ ಟೈಮ್ನಾಗ ಅಥವಾ ಈ ಹೀಟ್ ಟೈಮ್ನಾಗ ಏನೈತಲ್ಲ, ಸುಮಾರು ಕೋಳಿಗಳು ಸ್ವಲ್ಪ ಲಾಸ್ ಆಯ್ತು. ಆ ಕಾರಣದಿಂದ ಬೇಜಾರಾಗಿ ಆ ಒಂದಿಷ್ಟು ಮರಿಗಳನ್ನ ಸಾಕೇ ಇಲ್ಲಾಗಿತ್ತು. ಈಗೇನಪ್ಪ ಅಂತಂದ್ರೆ ಈಗ ಮತ್ತೆ ಕಾವು ಕುಂದ್ರಿಸಿ ಮತ್ತೆ ಸ್ವಲ್ಪ ಮರಿ ಮಾಡಿಸಿ ಈಗ ಮತ್ತೆ ಸ್ಟಾರ್ಟ್ ಮಾಡಿದೆ ನಾನು ಹೊಸದಾಗಿ. ಯಾಕಂದರೆ ಈಗ ನೋಡ್ರಿ, ಈಗ ನನ್ನ ಹಿಂದ್ಗಡೆ ಕಾಣಿಸ್ತದೆ ಅನ್ಕೋತೀನಿ. ಒಂದು ಮಳೆ ಟೈಮ್ ನೋಡ್ರಿ, ಕಾಣಿಸ್ತದೆ ಅನ್ಕೋತೀನಿ. ಒಂದು ಇದೊಂದು ತೋರ್ಸಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಒಂದು ಮೋಡ ಅಥವಾ ಒಂದು ಮಳೆ ಬರೋ ಮೌಸಮ್ ಏನೈತಲ್ಲ, ಇದೊಂದು ತೋರ್ಸಕ್ಕೆ ಕಾರಣ ಏನಪ್ಪ ಅಂತಂದ್ರೆ ನೋಡ್ರಿ, ಈಗ ಒಂದು ಮಳೆನೂ ಸ್ಟಾರ್ಟ್ ಆಗೈತಿ, ಮತ್ತಲ್ಲಿ ಗುಡುಗು ಮಿಂಚುನು ಜೋರೈತಿ. ಇದೊಂದು ತೋರ್ಸಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಹಿಂದಿನ ಹಿರಿಯರು ಅಥವಾ ನಮ್ಮ ಒಂದು ಹಿಂದಿನ ಜನ ಏನೈತಲ್ಲ, ಈ ವಾತಾವರಣಕ್ಕೆ ಅಂತಂದ್ರೆ ಈ ಗುಡುಗು ಮಿಂಚು ಇರೋ ಟೈಮ್ಗೆ ಒಂದು ಮರಿ ಕಾವಿಗಿಡಬಾರ್ದು. ಅಂದ್ರೆ ಒಂದು ನಾಟಿ ಕೋಳಿ ಅಥವಾ ಒಂದು ಯಾವುದೇ ಕೋಳಿಗಳಾಗಲಿ ಒಂದು ಈ ಟೈಮಿಗೆ ಒಂದು ಕಾವಿಗೆ ಇಡಬಾರ್ದು. ಸರಿಯಾದ ರೀತಿಯಾಗ ಒಂದು ಮರಿ ಮಾಡಿಸೋದಿಲ್ಲ, ಅಂದ್ರೆ ಹೀಟ್ ಸರಿ ಕಾವು ಕೊಡೋದಿಲ್ಲ, ಮೊಟ್ಟೆ ಹಾಳಾಗ್ತಾವೆ ನೋಡ್ರಿ. ಅದು ನಾನು ಹೇಳಿದ್ದ ಅದಕ್ಕೆ ಸಿಟ್ಟು ಬಂತೇನೋ ಪಾಪ, ಅದು ಜೋರು ಮಾಡುತ್ತೆ. ಈ ಟೈಮಿಗೆ ಒಂದು ಒಂದು ಮರಿ ಮಾಡಿಸ್ಬಾರ್ದು, ಮರಿ ಹಾಳಾಗ್ತಾವೆ, ಮೊಟ್ಟೆ ಹಾಳಾಗ್ತಾವೆ ಅಂತೇಳಿ ಒಂದು ಹಿಂದಿನ ಹಿರಿಯರ ಒಂದು ಪದ್ಧತಿ ಅಥವಾ ಒಂದು ಹಿಂದಿನ ಹಿರಿಯರು ಹೇಳ್ತಿದ್ರು. ಅದೇನಿಲ್ಲ, ಒಂದು ಒಂದು ಸ್ವಲ್ಪ ತಪ್ಪು ಕಲ್ಪನೆ ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಈಗ ಒಂದು ಆಲ್ರೆಡಿ ಒಂದು ಇಟ್ಟು ನೋಡಿದೆ ನಾನು. ಈಗ ಒಂದು ಈ ಮುಂಗಾರಿ ಮಳೆ ಟೈಮ್, ಗುಡುಗು ಮಿಂಚಿರೋ ಟೈಮ್ನಾಗ ಏನಾಯ್ತಲ್ಲ, ಆವಾಗ ಒಂದು ಏನಪ್ಪ ಅಂತಂದ್ರೆ ಮರಿಗಿಟ್ಟು ಒಂದು ಮರಿ ಮಾಡಿಸಿ, ಈಗ ನಾನು ಒಂದು ತೋರಿಸ್ತೀನಿ, ಒಂದು ಮರಿ ಮಾಡಿಸಿ ಸಕ್ಸಸ್ ಕಂಡು ಮತ್ತೆ ಮರಿಗಿಟ್ಟು ಈಗ ಇಡ್ತಾ ಇದ್ದೀನಿ. ಒಂದು 5 ಕೋಳಿ ಒಂದು ಮೊಟ್ಟೆಗೆ ಮತ್ತೆ ಒಂದು ಮರಿಗೆ ಇಡ್ತಾ ಇದ್ದೀನಿ. ದಯವಿಟ್ಟು ಈಗ ಅದೊಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ಒಂದು ತೋರಿಸ್ತೇನೆ ನಾನು ಯಾವ ಥರ ಒಂದು ಮರಿಗಿಡ್ತಾ ಇದ್ದೀನಿ ಅಂತೇಳಿ. ಈ ವಾತಾವರಣದಾಗ ಒಂದು ಮರಿಗಿಡೋದು ಹೆಂಗೆ ಅಂತೇಳಿ ನಾನು ಒಂದು ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನಾನೇನಪ್ಪ ಅಂತಂದ್ರೆ ನೋಡ್ರಿ, ಆಲ್ರೆಡಿ ಈಗ ಇಟ್ಟಿದ್ದೀನಿ. ಅಂದರೆ ಈಗ ಒಂದು 4-5 ಕೋಳಿ ಒಂದು ಕಾವು ಕುಂದ್ರಿಸಿದ್ದೀನಿ. ಇಲ್ಲಿ ಒಂದು ಕಾಣಿಸ್ತದೆ ಅನ್ಕೊಂತೀನಿ, ಹೌದಾ? ಈ ಥರ ಒಂದು 5 ಕೋಳಿಗೆ ಅಂದರೆ ಇಲ್ಲಿ 4 ಇದಾವೆ. ಮತ್ತು ನೋಡ್ರಿ ಇಲ್ಲಿ ಈ ಥರ ಒಂದು 5 ಕೋಳಿ ಕುಂದ್ರಿಸಿದ್ದೀನಿ. ಕೇಳ್ತಾರೆ ಕೆಲವೊಬ್ರು, ಇಲ್ಲ ಗುಡುಗು ಟೈಮ್ ಒಳಗೆ ಮರಿ ಸರಿ ಆಗೋದಿಲ್ಲ, ಕಾವು ಸರಿಯಾಗಿ ಕೊಡೋದಿಲ್ಲ, ಹಾಳಾಗ್ತಾವೆ, ಮೊಟ್ಟೆ ಹಾಳಾಗ್ತಾವೆ ಅಂತೇಳಿ. ಈ ಗುಡುಗು ಟೈಮ್ನಾಗ ನಿಮ್ಗೆ ಎಕ್ಸಾಕ್ಟ್ ತೋರಿಸ್ತೀನಿ. ಮಳೆ ನೋಡ್ರಿ, ಇಲ್ಲಿ ಕಾಣಿಸ್ತದೆ ಅನ್ಕೊತೀನಿ. ಈಗ ಒಂದು ಕಾಣಿಸ್ತದೆ, ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ನೋಡ್ರಿ. ಈ ಟೈಮ್ನಾಗ ಈಗ ಗುಡುಗು ಮಿಂಚು ಇರೋ ಟೈಮ್ನಾಗ ಒಂದು ಮರಿನೂ ಇಟ್ಟು ಆಲ್ರೆಡಿ ಈಗ ಇಟ್ಟಿದ್ದೇನೆ. ಈಗ ಇಟ್ಟು ತೆಗ್ಸಿದೆ ನೋಡ್ರಿ. ಈಗ ಎಷ್ಟು ದಿವಸದ, 2 ದಿವಸದ ಮರಿ ನೋಡ್ರಿ, ಹೌದಾ? ಇಟ್ಟು ಈಗ ಒಂದು ಮರಿ ತೆಗ್ಸಿದ್ದೇನೆ. ಈಗ ಒಂದು 3 ಕೋಳಿ ಮರಿ ಇದೆ. ಅಂದರೆ ಈ ಥರ 3 ಈಗ ಹಾಳಾಗ್ತಾವೆ ಮೊಟ್ಟೆ, ಆ ಥರ ಆಗ್ತವೆ, ಈ ಥರ ಆಗ್ತವೆ ಅಂತ ಯಾವುದು ಏನಾಗೋದಿಲ್ಲ, ಚೆನ್ನಾಗಿರ್ತಾವೆ. ಆದ್ರೆ ಇಡೋ ಪದ್ಧತಿನೂ ಸರಿ ಇರ್ಬೇಕಷ್ಟೆ. ನೋಡ್ರಿ ಈಗ ಅದು ಇನ್ನೂ ಅಂತಾಯ್ತು. ಮತ್ತು ನೋಡ್ರಿ ಈಗ, ಹೌದಾ, ಈ ಪಿಳ್ಳೆಗಳು ಕಾಣಿಸ್ತಾವ ಅನ್ಕೊಂತೀನಿ. ಈ ಥರ ನೋಡ್ರಿ. ಈಗೇನೋ ಪೂರ್ತಿ ಈ ಮಳೆಗಾಲ ಟೈಮ್ನಾಗ ಈಗ ಕೆಲವೊಬ್ರು ಹೇಳ್ತಾರೆ, ಮಳೆಗಾಲ ಟೈಮ್ನಾಗ ಅಥವಾ ಗುಡುಗು ಮಿಂಚಿರೋ ಟೈಮ್ನಾಗ ಹಿಂದಿನ ಹಿರಿಯರು ಹೇಳ್ತಾರೆ, ಇಲ್ಲ ಹಾಳಾಗ್ತಾವು ಮೊಟ್ಟೆ, ಸರಿಯಾಗಿ ಮರಿ ಆಗೋದಿಲ್ಲ, ಹಂಗೆ ಹಿಂಗೆ ಅಂತೇಳಿ. ಈಗ ನೋಡ್ರಿ, ಮಳೆನೂ ಕಾಣಿಸ್ತದೆ ಅನ್ಕೊಂತೀನಿ, ಹೌದಾ? ಈ ಥರ ಒಂದು ಮಳೆ ಇರೋ ಟೈಮ್ನಾಗ ಬೇಕಾ ಆರಾಮ್ ಕುಂದ್ರಿಸ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ಏನಪ್ಪ ಅಂತಂದ್ರೆ ಕಾವು ಇಡೋ ಟೈಮ್ನಾಗ ಏನೈತಲ್ಲ, ಅದಕ್ಕೊಂದು ಪದ್ಧತಿ ಐತಿ. ಆ ಪದ್ಧತಿ ಅದಕ್ಕೇನಪ್ಪ ಅಂತಂದ್ರೆ ಈಗ ಒಂದು ಕಬ್ಬಣ ತುಂಡಾಗಲಿ ಅಥವಾ ಕೆಲವೊಬ್ಬರು ಸ್ವಲ್ಪ ಉಪ್ಪು ಗಿಪ್ಪು ಹಾಕ್ತಾರೆ, ಇಲ್ಲಾಂದರೆ ಇಡ್ಲಿ ಹಾಕ್ತಾರೆ. ಈ ಥರ ಒಂದು ಇಡ್ಲಿ ಗಿಡ್ಲಿ ಹಾಕಿದ್ರೆ ಗುಡುಗು ಮಿಂಚು ಇರಲಿ, ಏನು ಸಮಸ್ಯೆ ಇಲ್ಲ, ಆದ್ರೆ ಮರಿ ಮಾಡ್ತಾವೆ. ಈಗ ನೋಡಿ, ಕೆಲವ್ರು ಹೇಳ್ತಾರೆ, ಇಲ್ಲ ಅನ್ನಂಗಿಲ್ಲ. ಹಿಂದಿನ ಹಿರಿಯರೆಲ್ಲ ಭಾಳ ಜನ ಹೇಳ್ತಿದ್ರು, ಇಲ್ಲ ಮರಿ ಮಾಡಿದರೆ ಆ ಥರ ಹಾಳಾಗ್ತಾವೆ, ಗುಡುಗು ಮಿಂಚು ಇಟ್ಟರೆ ಹಾಳಾಗ್ತಾವೆ, ಇಡಬಾರ್ದು ಅಂತ ಹೇಳ್ತಿದ್ರು. ನಾನು ಆಲ್ರೆಡಿ ಈಗ ಅವ್ರು ಹೇಳಿದಾರ ಅಂತೇಳಿಲ್ಲ, ನಾನು ಎಕ್ಸಾಕ್ಟ್ ಈಗ ಇಟ್ಟಿದ್ದೇನೆ, ಮರಿನೂ ಮಾಡಿಸಿದ್ದೇನೆ, ಮತ್ತು ಈಗ ಕಾವು ಕುಂದ್ರಿಸಿದ್ದೇನೆ. ನೋಡಿ, ಈಗ ನಿಮ್ಮ ಅನಿಸಿಕೆ ಏನಂತೇಳಿ ಒಂದು ಒಂದು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಎಲ್ಲರಿಗೂ ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.